Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕ್ವಿಕ್ಕಾಗಿ ವೈಟ್ ಸಾಸ್ ಪಾಸ್ತಾ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ನಾನು ಎಲ್ಲೋಗಿದ್ದೆ, ಹೇಗೆ ಮತ್ತು ಈ ದಿನ ಹೇಗಾಯಿತು ಅಂತ ತೋರಿಸ್ತಾ ಇದ್ದೀನಿ. ಕೊನೆಯವರೆಗೆ ವಿಡಿಯೋನ ನೋಡಿ ಆಯಿತಾ. ಫಸ್ಟು ಈ ವೈಟ್ ಸಾಸ್ ಪಾಸ್ತಾ ಮಾಡೋಕ್ಕೆ ನಮಗೆ ಕ್ಯಾಪ್ಸಿಕಮ್, ಕ್ಯಾರೆಟ್, ಆನಿಯನ್ ಮತ್ತು ಗಾರ್ಲಿಕ್, ಆಲೂ ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮತ್ತು ಸ್ವಲ್ಪ ಮೆಣಸು ಪುಡಿ ಇದ್ದರೆ ಸಾಕಾಗುತ್ತೆ. ಫಸ್ಟು ನಾನು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಹಚ್ಕೋತಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಹಚ್ಕೋಬೋದು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಳಿಗೂ ಕೂಡ ಮಾಡಿಕೊಡ್ಬೋದು, ಅಥವಾ ವೀಕೆಂಡ್ಸಲ್ಲಿ ಮಾಡ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ.
ಸೊ ಕ್ಯಾಪ್ಸಿಕಮ್ ಕಟ್ ಮಾಡಾದಮೇಲೆ ಕ್ಯಾರೆಟ್ ಹಾಕೋಬೇಕು. ಕ್ಯಾರೆಟು ತುಂಬ ಆಪ್ಷನಲ್ಲು, ಹಾಕ್ಕೊಳ್ಳೇಬೇಕಂತೇನಿಲ್ಲ. ಹಾಕ್ಕೊಂಡ್ರೆ ಹಾಕೋಬೋದು, ಹಾಕ್ಕೊಳ್ದೇ ಇದ್ದರೆ ಇಲ್ಲ. ಬಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಯಾರೆಟ್ ಕೂಡ ತುಂಬ ಸ್ಮಾಲಾಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಈರುಳ್ಳಿ ಕೂಡ ಕಟ್ ಮಾಡ್ಕೋಬೇಕು. ಈ ವೈಟ್ ಸಾಸ್ ಪಾಸ್ತಾಗೆ ನೀವು ಇನ್ನೊಂದು ಕೂಡ ಆ್ಯಡ್ ಮಾಡ್ಕೋಬೋದು. ಅದೇನಂತ ಅಂದರೆ ಸ್ವೀಟ್ ಕಾರ್ನ್. ಸ್ವೀಟ್ ಕಾರ್ನ್ ಕೂಡ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡಬೇಡಿ. ಫಸ್ಟು ಒಂದು ಪೀಸ್ನ ಮಾಡಿ ಈ ಥರ ನಾವು ಕೈಯಲ್ಲಿ ಬಿಡಿಸ್ಕೋಬೇಕಾಗತ್ತೆ. ಸೊ ಈ ಥರ ಬಿಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಇದನ್ನು ಈರುಳ್ಳಿನ ಬಿಡಿಸ್ಕೊಂಡು ನೆಕ್ಸ್ಟು ನಾವು ಬೆಳ್ಳುಳ್ಳಿನ ಕಟ್ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಕಟ್ ಮಾಡೋದಷ್ಟೇ ಅಲ್ಲ, ಅದನ್ನು ಕಟ್ ಮಾಡಿ ಆದಮೇಲೆ ಸ್ವಲ್ಪ ಜಜ್ಕೋಬೇಕಾಗತ್ತೆ. ನೀವು ಆಯಿಲನ್ನು ಹಾಕಿದಾಗ ಅದು ಹಾಕಾದ್ಮೇಲೆ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡಿದ್ರೆ ಅದ್ರ ಫ್ರೇಗ್ರೆನ್ಸೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ನೀವು ಶುಂಠಿ ಕೂಡ ಹಾಕೋಬೋದು, ಬಟ್ ನಾನಿಲ್ಲಿ ಶುಂಠಿನ ಆ್ಯಡ್ ಮಾಡ್ತಾಯಿಲ್ಲ. ಜಸ್ಟ್ ಗಾರ್ಲಿಕ್ಕನ್ನು ಸ್ಮಾಲಾಗಿ ಕಟ್ ಮಾಡಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ಹಾಗೆ ಪ್ಯಾರ್ಲಲ್ಲಿ ಏನು ಮಾಡಬೇಕಂತಂದರೆ ಒಂದು ಬೌಲಲ್ಲಿ ನೀರು ಇಟ್ಕೋಬೇಕಾಗತ್ತೆ. ನೀರು ಕುದೀತಾ ಇರುತ್ತೆ ಅಲ್ವಾ, ಆವಾಗ ನಾವು ಪಾಸ್ತಾನ ಅದರೊಳಗಡೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸೊ ನಾವು ನೀರು ಕುದಿಯೋವರೆಗೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಬಿಡೋಣ. ಜಜ್ಕೊಂಡಾದಮೇಲೆ ನೀರು ಇವಾಗ ಕುದೀತಾ ಇದೆ. ಅದಕ್ಕೆ ನಾನು ಒನ್ ಕಪ್ಪಷ್ಟು ಮಾತ್ರ ಪಾಸ್ತಾ ಹಾಕ್ತಾಯಿದ್ದೀನಿ. ನಾನು ಒಬ್ರಿಗೆ ಮಾಡ್ತಾ ಇರೋದ್ರಿಂದ ಒಂದು ಸ್ಮಾಲ್ ಕಪ್ಪಲ್ಲಿ ಹಾಕಿದ್ರೆ ಸಾಕು, because ಅದು ಬೆಂದಾದಮೇಲೆ ಅದು ಕ್ವಾಂಟಿಟಿ ಕೂಡ ಜಾಸ್ತಿ ಆಗುತ್ತೆ. ಸೊ ಅದಾದಮೇಲೆ ನಾವು ಅದನ್ನು ನೋಡಿ ಓವರ್ ಕುಕ್ ಮಾಡ್ಕೋಬಾರ್ದು, ಅದನ್ನು ನಾವು ಬಸ್ಕೋಬೇಕಾಗತ್ತೆ. ಸೊ ಬಸ್ದಾದಮೇಲೆ ಸ್ವಲ್ಪ ನೀವು ತಣ್ಣೀರು ಕೂಡ ಸೇರಿಸಿ, ಏನು ಹಾಟ್ ವಾಟರ್ ಇದೆ ಕೆಳಗಡೆ ಅಲ್ಲಿ ಇಡಬೇಡಿ, ಬೇರೆ ಇಡಿ. ಅದಾದಮೇಲೆ ಒಂದು ಮಿಸ್ಟೇಕ್ ಆಯಿತು, ನನ್ನ ವೀಡಿಯೋ ಅದು ಇದು ಮಾಡ್ಕೊಳ್ಳೋಕ್ಕಾಗಿಲ್ಲ. ಬಿಫೋರ್ ಹಾಲು ಹಾಕೋಕ್ಕಿಂತ ಮುಂಚೆ ಫಸ್ಟು ಒಂದು ಪ್ಯಾನ್ಗೆ ಬೆಣ್ಣೆನ ಹಾಕೋಬೇಕು. ಬೆಣ್ಣೆ ಹಾಕಾದ್ಮೇಲೆ ಮೈದಾ ಹಾಕಿ ಅದೆರಡೂ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಕಪ್ ಹಾಲು ಹಾಕೋಬೇಕು. ನಾನು ಬೆಣ್ಣೆ ಮತ್ತು ಮೈದಾ ಹಾಕಿರೋದು ಮಿಸ್ ಮಾಡಿದ್ದೀನಿ. ಫಸ್ಟು ಬಾಣಲಿಗೆ ಬೆಣ್ಣೆ ಹಾಕಿ ಅದಕ್ಕೆ ಮೈದಾ ಹಾಕಿ ಟೂ ಸ್ಪೂನ್, ಅದಾದಮೇಲೆ ನೀವು ಹಾಲು ಹಾಕೋಬೇಕಾಗತ್ತೆ. ಸೊ ಹಾಲು ನೀವು ಕುದಿಸ್ತಾ ಇದ್ದರೆ ಸ್ಲಿಮ್ಮಲ್ಲಿ ಅದು ತಿಕ್ಕಾಗ್ತಾ ಹೋಗುತ್ತೆ. ನೋಡಿ ಎಷ್ಟು ತಿಕ್ಕಾಗಿದೆ. ಸೊ ಹೀಗೆ ನೀವು ಟೂ ಟು ತ್ರೀ ಟೈಮ್ಸ್ ಹಾಲನ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅದು ಕನ್ಸಿಸ್ಟೆನ್ಸಿ ತಿಕ್ಕಾಗ್ತಾ ಇರೋ ಹಾಗೆ ನಾವು ಹಾಲನ್ನ ಆ್ಯಡ್ ಮಾಡ್ಕೋಬೇಕು. ನಾನು ಬ್ಲೂ ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದೇ ಸಾಕಾಗುತ್ತೆ, because ಇದು ಹಾಲು ಕನ್ಸಿಸ್ಟೆನ್ಸಿ ಕೂಡ ತುಂಬ ತೆಳ್ಳ ಇರೋದ್ರಿಂದ ಪಾಸ್ತಾಗೆ ಇದು ತುಂಬ ಚೆನ್ನಾಗಿ ಬಂದುತ್ತೆ. ಹಾಲನ್ನು ಇದೇ ಥರ ನಾವು ಟೂ ಟು ತ್ರೀ ಟೈಮ್ಸ್ ಹಾಕೋಬೇಕು. ಈ ಥರ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟ ಆಗುತ್ತೆ. ಜ್ಯೂಸಿಯಾಗಿ ತುಂಬ ತುಂಬ ಸ್ಪೈಸಿನೂ ಇರಲ್ಲ, because ಇದಕ್ಕೆ ನಾವು ಯಾವುದೇ ಥರ ಜಾಸ್ತಿ ಸ್ಪೈಸಸ್ ಕೂಡ ಆ್ಯಡ್ ಮಾಡ್ತಾಯಿಲ್ಲ. ನಾನಿವಾಗ ತ್ರೀ ಟೈಮ್ಸ್ ಇದಕ್ಕೆ ಹಾಲನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಇದು ಕುದೀತಾ ಇರಲಿ. ಪಕ್ಕದ ಗ್ಯಾಸ್ಗೆ ಇದನ್ನು ಸ್ಲಿಮ್ಮಾಗಿ ಎತ್ತಿಟ್ಬಿಟ್ಟು ನಾವು ಏನು ಕಟ್ ಮಾಡ್ಕೊಂಡಿದ್ದೀವಿ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಒಂದು ಪ್ಯಾನಿಗೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿ ಆದಮೇಲೆ, ಆಯಿಲ್ ಬಿಸಿ ಆದಮೇಲೆ ನಾವು ಏನು ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ ಬೆಳ್ಳುಳ್ಳಿ, ಅದನ್ನು ನಾವು ಆಯಿಲ್ಗೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಫ್ರೇಗ್ರೆನ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ತಿನ್ನಬೇಕಾದ್ರೂ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಆನಿಯನ್ನ ಹಾಕ್ಕೊಂಡು ಸ್ವಲ್ಪ ಮಾತ್ರ ನಾವು ಫ್ರೈ ಮಾಡ್ಕೊಳ್ಬೇಕು. ಅದಾದ ತಕ್ಷಣ ನಾವು ಕ್ಯಾಪ್ಸಿಕಮ್ ಮತ್ತು ಏನು ಕ್ಯಾರೆಟ್ ಕಟ್ ಮಾಡಿದ್ದೀವಿ ಅಲ್ವಾ ಅದನ್ನು ಹಾಕೋಬೇಕು. ಆ್ಯಂಡ್ ಮೇಕ್ ಶೂರ್ ನಾವು ಏನು ಆ್ಯಡ್ ಮಾಡಿದ್ದೀವಿ ಅದು ಓವರ್ ಕುಕ್ ಆಗಬಾರ್ದು, ಆಯಿತಾ? ಜಸ್ಟ್ ಮೀಡಿಯಮ್ ಆಗಿ ಕುಕ್ ಆಗಬೇಕು. ಅದಕ್ಕೆ ನಾನಿವಾಗ ಓನ್ಲಿ ಮೆಣಸಿನ ಪುಡಿ ಏನಿದೆ ಅದನ್ನು ಮಾತ್ರ ಹಾಕ್ತಾಯಿದ್ದೀನಿ. ಮೆಣಸಿನ ಪುಡಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಜಸ್ಟ್ ಲಿಡ್ನ ಕ್ಲೋಸ್ ಮಾಡಿ one two to three minutes fry ಆಗೋಕ್ಕೆ ಬಿಡಬೇಕು. ಜಾಸ್ತಿ ಓವರ್ ಕುಕ್ ಕೂಡ ಆಗಬಾರ್ದು. Two to to three minutes ಬಿಟ್ಟರೆ ಅದು ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಈ ಥರ ಫ್ರೈ ಆದಮೇಲೆ ನೆಕ್ಸ್ಟು ನಾವೇನು ಮಾಡಬೇಕಂದ್ರೆ, ಆ ಕಡೆ ಏನು ನಾವು ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ ಹಾಲಲ್ಲಿ, ಅದು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರೋ ಥರ ಇವಾಗ ಥಿಕ್ನೆಸ್ನ ನೋಡಿಕೊಂಡು ನಾವು ನೆಕ್ಸ್ಟು ಏನು ಒಗ್ಗರಣೆ ಮಾಡಿದ್ವಿ ಅಲ್ವಾ ಅದು ಹಾಕೋಕ್ಕಿಂತ ಮುಂಚೆ ನಾನು ಮನೇಲೇ ಇರುವಂಥ ನಾನೇ ಚಿಲ್ಲಿ ಫ್ಲೇಕ್ಸ್ ಮಾಡ್ಕೊಂಡಿದ್ದೆ. ಚಿಲ್ಲಿ ಫ್ಲೇಕ್ಸ್ ಮತ್ತು ಅರ್ಬ್ಸು, ಅದ್ರ ಜೊತೆಗೆ ಸ್ವಲ್ಪ ಮತ್ತೆ ಮೆಣಸಿನ ಪುಡಿನ ಹಾಕೋತಾ ಇದ್ದೀನಿ. ಸೊ ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಇದು ಹಾಕೊಂಡ್ರೆ ನಮಗೆ ಸಾಸ್, ವೈಟ್ ಸಾಸ್ ರೆಡಿ ಆಗಿಬಿಡುತ್ತೆ. ಇದಕ್ಕೆ ನಾವೇನು ಒಗ್ಗರಣೆ ಮಾಡ್ಕೊಂಡಿದ್ವಿ, ಫ್ರೈ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿ ಒನ್ ಮಿನಿಟ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವೇನು ಪಾಸ್ತಾನ ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಇಲ್ಲಿಗೆ ಆ್ಯಡ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಪಾಸ್ತಾದಲ್ಲೇ there are so many varieties ಇದೆ. ನೀವು ಹರ್ಬ್ಸ್ದು ಯಾವುದಾದ್ರೂ ಪಾಸ್ತಾ ತಗೊಂಡು ಮಕ್ಕಳಿಗೆ ಮಾಡಿಕೊಡಿ. ಕೊನೆಯದಾಗಿ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಹೆಮ್ಮಿಯಾಗಿ ಪಾಸ್ತಾ ರೆಡಿಯಾಗಿದೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾನು ಮಧ್ಯಾಹ್ನಕ್ಕೆ ಪಾಸ್ತಾನ ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ಕ್ಯಾಪೆಚಿನೋ ಕಾಫಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ನಾನು ಖಂಡಿತ ಹೇಳ್ತಾ ಇದ್ದೀನಿ, ನಾನು ಶುಗರ್ ಹಾಕಿಲ್ಲ, ಬೆಲ್ಲನೂ ಹಾಕಿಲ್ಲ, ಜಸ್ಟ್ ಹಾಲು ಮತ್ತು ಕಾಫಿ ಪೌಡರ್ ಯೂಸ್ ಮಾಡಿ ಮಾಡ್ಕೊಂಡಿದ್ದೀನಿ.
ಇನ್ನು ಸಂಜೆ ಆಯಿತು, ನನ್ನ ಆಫೀಸ್ ವರ್ಕ್ ಕೂಡ ಮುಗೀತು. ಇವಾಗ ಕಿಚನಿಗೆ ಬಂದೆ. ನಾನು ಆಫೀಸ್ ಅವರ್ಸಲ್ಲಿ ಮೊದಲೇ ಹೇಳಿರೋ ಥರ ಏನೂ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಮಾ ಕಿಚನ್ಗೆ ಈಗ ಬಂದು ಆಫೀಸ್ ಅವರ್ ಮುಗಿದ್ಮೇಲೆ ಎಲ್ಲ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ನಾನು ಕ್ಲೀನ್ ಮಾಡೋಕ್ಕೆ ಎತ್ತಿಟ್ಬಿಟ್ರೆ ನನಗೆ ಮತ್ತೆ ಓವರ್ ಬರ್ಡನ್ ಅಂತ ಕೂಡ ಅನಿಸೋದಿಲ್ಲ. ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಾನು ಬೇಗ ಬೇಗ ಮದ್ Night ege ಅಡುಗೆ ಏನು ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ.
ಸಂಜೆ ಆರೂವರೆ ಆಗಿದೆ ಟೈಮು. ಇವಾಗ ಆಫೀಸ್ ವರ್ಕೆಲ್ಲ ಮುಗಿಸಿ ನಾನು ಸಂಜೆಗೆ ನನಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಕಿಚನ್ಗೆ ಬಂದಿದ್ದೀನಿ. ಕಿಚನ್ ತುಂಬ ಗಲೀಜಾಗಿತ್ತು. ನಾನು ಆಫೀಸ್ ಅವರಲ್ಲಿ ಕ್ಲೀನ್ ಮಾಡೋದು ಅದೇನು ಮಾಡಲ್ಲ, ಆಫೀಸ್ ಅವರ್ ಆಫೀಸ್ ಅವರ್ಗೆ ಬಿಟ್ಬಿಡ್ತೀನಿ, ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ. ಸೊ ಆಫೀಸ್ ಅವರೆಲ್ಲ ನಾನು ಇದೆಲ್ಲ ಮುಗಿಸ್ಕೊಂಡ್ರೆ ನನ್ನ ಆಫೀಸ್ ಕೆಲಸ ಡಿಲೇ ಆಗುತ್ತೆ. ಸೊ ನಾನು ಎಕ್ಸ್ಟೆಂಡ್ ಮಾಡಬೇಕಾಗತ್ತೆ. ಅದೊಂದು ರೀಸನ್ಗೆ ನನ್ನ ಆಫೀಸ್ ವರ್ಕ್ ಅವರ್ಸ್ ಏನಿದೆ ಆ ಟೈಮಲ್ಲಿ ಅದನ್ನೇ ಮಾಡ್ಕೋತೀನಿ. ಇನ್ನು ಸಂಜೆ ಆಫೀಸ್ ವರ್ಕ್ ಮುಗಿದ ತಕ್ಷಣ ಸಿಕ್ಸ್ ಓ ಕ್ಲಾಕ್ ಆದ ತಕ್ಷಣ ನಾನು ನನ್ನ ರುಟೀನ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ಸಂಜೆಗೆ ನಾನು ಚಪಾತಿ ಹಿಟ್ಟನ್ನ ಕಲಸಿ ಸೊ ಒಂದು ಹಾಗೆ ವಾಕ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ದೇವಸ್ಥಾನ ಇದೆ, ಅದು ನಿಮಗೂ ಗೊತ್ತು. ಬಿಫೋರ್ ಪ್ರೀವಿಯಸ್ ವ್ಲಾಗಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೀವು ಒಂದ್ಸರಿ ನೋಡಿ. ಅಲ್ಲಿಗೆ ಹೋದರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ ಅಂತ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗಿ ಬರೋಕ್ಕಿಂತ ಮುಂಚೆ ನಾನು ಚಪಾತಿ ಹಿಟ್ಟನ್ನ ಕಲಸಿ ಇಟ್ಟೋದ್ರೆ ಅದು ಸಾಫ್ಟಾಗಿರುತ್ತೆ. ಸೊ ನನಗೂ ಬಂದು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇದು ನಾನು ಕಲಸಿ ಇಟ್ಬಿಟ್ರೆ ನನಗೆ ಆಮೇಲೆ ಬಂದು ಬೀಟ್ರೋಟ್ದು ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಏನಾದರೂ ರೈಸ್ ತಿಂದರೆ ಇನ್ನು ಸಂಜೆಗೆ ನಾವು ಮಾಡೋದು ಚಪಾತಿನೇ. ಸೊ ಮಾರ್ನಿಂಗ್ ರೈಸ್ ಐಟಮ್ ಇದ್ದಾಗ ಸಂಜೆ ರೊಟ್ಟಿ ಅಥವಾ ಚಪಾತಿ ಅಥವಾ ಮುದ್ದೆ ಮಾಡ್ಕೋಬೋದು. ಸೊ ನಾನಿವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ಚಪಾತಿ ಆದರೆ ಸಾಕು. ನನಗೆರಡು ಮತ್ತು ನನ್ನ ಹಸ್ಬೆಂಡ್ಗೆ ಎರಡು. ನೈಟ್ ಆಗಿರೋದ್ರಿಂದ ಎರಡೇ ಇಬ್ಬರೂ. ಸ್ವಲ್ಪ ಸಾಲ್ಟ್. ಮತ್ತು ನನ್ನ ವೀಡಿಯೋಸ್ ಎಲ್ಲ ಹೇಗೆ ಅನ್ನಿಸ್ತಾ ಇದೆ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಖಂಡಿತ ಅನ್ಕೋತೀನಿ. ನಿಮ್ಗೆ ಯಾವ ಥರ ವೀಡಿಯೋ ಏನಾದರೂ ಬೇಕು ಅಂತಾದರೆ ಕಮೆಂಟ್ ಮುಖಾಂತರ ತಿಳಿಸಿ, ಅಥವಾ ಯಾವುದಾದ್ರೂ ರೆಸಿಪಿ ಹೇಗೆ ಮಾಡ್ಬೋದು ಅಂತ ತಿಳ್ಕೊಬೋದು ಅಂದ್ರೂ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಖಂಡಿತ. ಓಕೆ, ಚಪಾತಿ ಹಿಟ್ಟು ಕಲಸಾಗಿದೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸಾಫ್ಟ್ ಮಾಡಿ ಇಟ್ಬಿಡೋಣ. ಚಪಾತಿನ ನಾವು ಇವಾಗ ಸಪೋಸ್ ನಾವು ಎಂಟು ಗಂಟೆಗೆ ಚ ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಚಪಾತಿ ಹಿಟ್ಟನ್ನು ಒಂದು ಸಿಕ್ಸ್ ಓ ಕ್ಲಾಕ್ ಆ ಥರನೇ ಕಲಸಿಟ್ಬಿಡಿ. ಸೊ that ನಿಮಗೆ ಏಯ್ಟ್ ಓ ಕ್ಲಾಕ್ವರೆಗೆ ಅದು ಚೆನ್ನಾಗಿ ನೆನೆದ್ರೆ ತುಂಬ ಸಾಫ್ಟಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಚಪಾತಿ ಹಿಟ್ಟು ಕಲಸಾಗಿದೆ. ದೇವಸ್ಥಾನದಿಂದ ನಾನು ಬರೋದಕ್ಕೆ ಒಂದು ಸೆವೆನ್ ಸೆವೆನ್ ತರ್ಟಿ ಆಗುತ್ತೆ. ಸೊ ಆವಾಗ ನಾನು ಚಪಾತಿ ಹಾಕ್ಕೊಳ್ಳೋಕ್ಕೆ ಇದು ಸರಿ ಹೋಗುತ್ತೆ. ಇದ್ರ ಮೇಲೆ ಕ್ಲೀನಾಗಿ ಒಂದು ಕಾಟನ್ ಬಟ್ಟೆನ ಮುಚ್ಚಿಟ್ಟು ಹೋಗೋದು.
Okay, ready. ನನ್ನ ಸ್ಕಿನ್ ನೋಡ್ತಾ ಇರ್ಬೋದು, ನಾನು ಏರ್ಗೆ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಸ್ಟಿಲ್ ನನ್ನ ಸ್ಕಿನ್ ತುಂಬ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಗ್ಲೋ ಇದೆ because of that. ಅಂದರೆ ನೀರು ತುಂಬ ಚೆನ್ನಾಗಿ ಕುಡಿತೀನಿ. ದಿನಕ್ಕೆ ಏನಿಲ್ಲ ಅಂದರೂ ಫೋರ್ ಲೀಟರ್ಸ್ ಆಫ್ ವಾಟರ್ ಕುಡಿತೀನಿ, ಇಂಟೇಕ್ ಮಾಡೇ ಮಾಡ್ತೀನಿ. ಅದು ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್. ಸೊ ನೀವು ಆದಷ್ಟು ನೀರನ್ನ ಜಾಸ್ತಿ ಕುಡಿಯೋಕ್ಕೆ ಟ್ರೈ ಮಾಡಿ.
ನಾನು ನೀರೆಲ್ಲ ಮತ್ತೆ ಸ್ವಲ್ಪ ಕುಡ್ಕೊಂಡು ಹೊರ್ಗಡೆ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಹೊರಟೆ. Because ಬೆಳಗ್ಗೆಯಿಂದ ಮನೇಲೇ ಇರ್ತೀನಿ, ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ. ಸಂಜೆ ಆದರೂ ಸ್ವಲ್ಪ ನಾನು ತಿರ್ಗಾಡ್ಕೊಂಬರೋಣ ಅಂತ ಅಂದ್ಕೊಂಡು ಹೊರಟೆ. ನಮ್ಮ ಮನೆಯಿಂದ ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ ಒಳಗಡೆನೇ ಇದೆ. ತುಂಬ ಚೆನ್ನಾಗಿದೆ. ಅದ್ರ ಇನ್ಫ್ರಾಸ್ಟ್ರಕ್ಚರ್ ಕೂಡ ಚೆನ್ನಾಗಿದೆ, ಸುತ್ತಮುತ್ತ ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಈ ದೇವಸ್ಥಾನದ ದೇವರು ಬಂದು ಮಾರಮ್ಮ, ಕಂಚಿನ ಕೋಟೆ ಮಾರಮ್ಮ ಅಂತ ಕರೀತಾರೆ. ಸುತ್ತಮುತ್ತ ಕೂತ್ಕೊಳ್ಳೋಕ್ಕಾಗಲಿ ತುಂಬ ಕ್ಲೀನಾಗಿ ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಬಂದರೆ ಒಂಥರ ನನಗೆ ತುಂಬ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಆ್ಯಂಡ್ ಮೈಂಡ್ ಕೂಡ ರಿಫ್ರೆಶ್ ಆಗುತ್ತೆ. ಮೂನ್ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿದೆ. ನಾನು ಕ್ಯಾಮ್ರಾ ಈಗ ಎಸ್ ಈಗ ಎಷ್ಟು ಬೆಳಕು ಬಂದಿದೆ. ಸೊ ನಾನು ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದಾಗ ಸೆವೆನ್ ಟ್ವೆಂಟಿ ಆಗಿತ್ತು. ಸೊ ನಾನು ಮೂನನ್ನು ನೋಡಿಕೊಂಡು ಮನೆಗೆ ಬಂದೆ.
ದೇವಸ್ಥಾನ ಎಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದೆ. ಸಂಜೆ ಹೋದರೆ ಒಂಥರ ಚೆನ್ನಾಗಿರುತ್ತೆ. ಮೂನ್ ಅಂತೂ ಎಷ್ಟು ಚೆನ್ನಾಗಿತ್ತಂದರೆ it's awesome. So ಇವಾಗ ಲೈಟಾಗಿ ಚಪಾತಿ ಜೊತೆ ಸ್ವಲ್ಪ ಬೀಟ್ರೂಟ್ದು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೀಟ್ರೂಟ್ ಪಲ್ಯಗೆ ರೆಡಿ ಮಾಡ್ಕೋತಿದ್ದೀನಿ. ವಿಡಿಯೋ ನೋಡ್ತಾ ಇರೋ ಎಲ್ಲ ಲೇಡೀಸ್ಗೆ ಆಗಲಿ ಜೆಂಟ್ಸ್ಗೆ ಆಗಲಿ ನಾನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವಾಗ್ಲೂ ಖಾಲಿ ಅಂತೂ ಕುತ್ಕೊಳ್ಳೋಕ್ಕೆ ಹೋಗಬೇಡಿ. ನನ್ನ ನಾನು ಸದ್ಯದ ಸದ್ಯಕ್ಕೆ ನಾನು ಸದ್ಯಕ್ಕೆ ಮಾತಾಡಬೇಕಂದ್ರೆ ನಾನು ಡೇ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ನೈನ್ ಅವರ್ಸ್ ಮಲ್ಕೋತೀನಿ ಅಂದರೆ ಮಿಕ್ಕಿದೆಲ್ಲ ಅವರ್ಸು ಕೂಡ ನಾನು ಬ್ಯುಸಿಯಾಗೇ ಇರ್ತೀನಿ. ಸೊ ಬ್ಯುಸಿಯಾಗಿದ್ದಷ್ಟು ಯಾವುದೇ ಥರ ಬೇರೆ ಯೋಚನೆ ಮಾಡಬೇಕಂತ ಅನ್ಸೋದೇ ಇಲ್ಲ. ನಾನು ನಾನು ಇವಾಗ ಇವಾಗ ಏನು ಅಂದ್ಕೊಳ್ಳೋದಂದರೆ, ನನ್ನ ಲೈಫಲ್ಲಿ ಏನೇ ಬರಲಿ ಏನೇ ಹೋಗಲಿ, as in the flow means flow ಅಲ್ಲಿ ಹೋಗ್ತಾನೆ ಇರಬೇಕಂತ ಥಿಂಕ್ ಮಾಡ್ತೀನಿ. ಸೊ ಮುಂದೆ ಬರೋದು ಬರ್ತಾನೆ ಇರುತ್ತೆ, ಫೇಸ್ ಮಾಡೋದು ಫೇಸ್ ಮಾಡೇ ಮಾಡ್ತೀವಿ. ಕಷ್ಟ ಆಗಲಿ ಅಥವಾ ಸುಖ ಆಗಲಿ ಬರುತ್ತೆ. ಕಷ್ಟ ಬಂದರೆ ಅದರಿಂದ ಕಲಿಯೋದಿರುತ್ತೆ, ಸುಖ ಬಂದರೆ ಓಕೆ ಫೈನ್ ನೆಕ್ಸ್ಟು ಬರುತ್ತೆ ಅನ್ನೋ ಥರ ಎಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಮತ್ತು ಲೇಡೀಸ್ಗೆ ನಾನು ಹೇಳೋದೇನಂತ ಅಂದರೆ, ದಯವಿಟ್ಟು ಬೇರೆಯವ್ರಿಗೆ ಡಿಪೆಂಡೆಂಟ್ ಆಗಿ ಇರಬೇಡಿ. ನೀವು ಮನೆಯಲ್ಲೇ ಇರಿ, ಮನೆಯಲ್ಲೇ ವಾಕ್ಗೆ ಹೋಗ್ಬೇಕಂತೇನಿಲ್ಲ, ಮನೇಲೇ ಏನಾದರೂ ಚಿಕ್ಕದಾಗಿ ಕಲೀರಿ, ಟೈಲರಿಂಗ್ ಕಲೀರಿ, ಅಥವಾ ನಿಮ್ಮದೇ ಆದ ಒಂದು ಮಿಷಿನ್ ಇಟ್ಕೊಂಡು ಅದರಿಂದ ಏನಾದರೂ ಮಾಡಿ. ಸಪೋಸ್ ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ ಅಂತಂದರೆ ಇವಾಗ ತುಂಬ ಫ್ಯಾಷನ್ ಡಿಸೈನಿಂಗ್ ಹೇಳ್ಕೊಡೋದೆಲ್ಲ ಇರ್ತಾರೆ, ಅದನ್ನು ಮಾಡ್ಬೋದು. ಹ್ಯಾಂಡ್ ವರ್ಕ್ ಕಲಿಬೇಕಂದ್ರೆ ನೀವು ಹ್ಯಾಂಡ್ ವರ್ಕ್ ಕೂಡ ಕಲಿಬೋದು. ನಾನು ಕೂಡ ಹ್ಯಾಂಡ್ ವರ್ಕ್ ಕ್ಲಾಸಸ್ನ ಕಂಡಕ್ಟ್ ಮಾಡ್ತೀನಿ. ವೀಕೆಂಡ್ ಬ್ಯಾಚಸ್ ಯಾರಾದರೂ ಜಾಯ್ನ್ ಆಗಬೇಕಂದ್ರೆ ಖಂಡಿತ ಜಾಯ್ನ್ ಆಗ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ನಂದು ಇನ್ಸ್ಟಾಗ್ರಾಮ್ ಪೇಜ್ದು ಲಿಂಕ್ ಹಾಕಿರ್ತೀನಿ. ನೀವು ಅಲ್ಲಿ ಬಂದು ನನಗೆ ಡಿ ಎಮ್ ಮಾಡಿದ್ರೆ ನಾನು ಡೀಟೇಲ್ಸ್ ಕೂಡ ಹೇಳ್ತೀನಿ. ಆರಿ ವರ್ಕೇ ಕಲಿಬೇಕಂತ ಅಲ್ಲ, ಸ್ವಲ್ಪ ಲೈಫಲ್ಲಿ ಬ್ಯುಸಿಯಾಗಿ ನಿಮ್ಮದೇ ಆದಂಥ ನೀವನ್ನ ಹೊಸದಾಗಿ ಕಲಿತ್ರೆ ಫ್ಯೂಚರಲ್ಲಿ ನಿಮಗೆ ಯಾರು ಏನೂ ಮಾತಾಡೋಕ್ಕಾಗಲ್ಲ. Because ನೀವು ನಿಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿರ್ತೀರ, ನೀವು ಏನೋ ಹೊಸದಾಗಿ ಕಲಿತಿರ್ತೀರ. ಸೊ ಏನಾದರೂ ಹೊಸದಾಗಿ ಕಲೀರಿ. ಲೈಫ್ನ ನೀವೆಷ್ಟಿದೆ ಅಷ್ಟಕ್ಕೆ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರು ಯಾವತ್ತೂ ಯಾರಿಗೂ ಆಗಲ್ಲ. ಸೊ ನಿಮಗಾಗೋದು ನೀವೇನೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮಗೋಸ್ಕರ ನೀವು ನಿಮ್ಮನ್ನು ಅಪ್ಗ್ರೇಡ್ ಮಾಡ್ಕೊಳ್ಳಿ. ಸ್ವಂತ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ. ಹಾಗಂತ ನೀವು ಮನೆಯಲ್ಲಿ ಅಪೋಸ್ ಮಾಡ್ಕೊಂಡು ಹೋಗ್ಬೇಕಂತ ಖಂಡಿತ ಹೇಳ್ತಾ ಇಲ್ಲ. ಮನೆಯವರ ಸಪೋರ್ಟ್ ತಗೊಂಡು ನೀವು ಏನಾದರೂ ಕಲೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಎಷ್ಟೇ ಕಲಿತ್ರೂ ಇನ್ನೂ ಕಲಿಬೇಕು, ಹೊಸದಾಗಿ ಕಲಿಬೇಕು, ಏನಾದರೂ ಕಲಿಬೇಕಂತ ನಂಗೆ ಖಂಡಿತ ಅನ್ನಿಸ್ತಿರುತ್ತೆ. ನಾನು ಯಾವತ್ತೂ ನಾನು ಕಲ್ತಿರೋದು ಸಾಕು ಅಂತ ಖಂಡಿತ ಉಳ್ಕೊಳ್ಳಲ್ಲ. ಏನಾದರೂ ಹೊಸದಾಗಿ ಕಲಿಬೇಕು ಅನ್ನೋದೇ ನನ್ನ ಆಸೆ. ಯಾವುದನ್ನು ನಾನು ಸುಲಭವಾಗಿ ಗಿವ್ ಅಪ್ ಅಂತೂ ಮಾಡೋದೇ ಇಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಟ್ರೈ ಮಾಡೇ ಮಾಡ್ತೀನಿ. ಯಾವುದನ್ನು ಸುಲಭವಾಗಿ ಬಿಡೋಕೆ ನನಗಷ್ಟು ಇಷ್ಟನೇ ಆಗಲ್ಲ. ಮತ್ತು ನಾನು ಮಾಡೋ ಕೆಲಸನ ಕ್ವಾಲಿಟಿಯಿಂದ ಮಾಡ್ತೀನಿ. ಮೀನ್ಸ್ ಕ್ವಾಲಿಟಿ ಆಫ್ ವರ್ಕ್ ಇದ್ರೇ ಅದು ನಮಗೆ ಸಸ್ ಸಕ್ಸಸ್ ಆಗೋಕ್ಕೆ ಕಾರಣ. ಏನೋ ಮಾಡ್ತಾಯಿದ್ದೀವಿ ಅಂತ ಮಾಡಿದ್ರೆ ಖಂಡಿತ ಆಗಲ್ಲ. ಆ್ಯಂಡ್ ಟೆಕ್ನಿಕ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವುದೇ ಕೆಲಸ ಮಾಡಿದ್ರೂ ನೀವೇನು ಟೆಕ್ನಿಕ್ ಯೂಸ್ ಮಾಡ್ತೀರಾ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮನ್ನು ನೀವು ಸ್ಟಾಪ್ ಮಾಡ್ಕೊಳ್ದೆ ಅನ್ಸ್ಟಾಪಬಲ್ ಆಗಿ ಏನಾದರೂ ಲೈಫಲ್ಲಿ ಕಲಿತಾ ಇರಿ ಮತ್ತು ಅಚೀವ್ ಕೂಡ ಮಾಡ್ತಾ ಇರಿ. ಈ ಥರ ಒಂದು ಕವರ್ ಇಟ್ಕೊಳ್ಳಿ. ಏನೇ ತರಕಾರಿ ಏನೇ ಹಚ್ಚಿದ್ರು ಅಲ್ಲಲ್ಲೇನೆ ಎತ್ತಿ ಒಂದು ಕವರ್ಗೆ ಹಾಕೋಬಿಡಿ. ವೆಟ್ಟು ಮತ್ತು ಡ್ರೈ ಎರಡು ಕಸನ ಡಿಫ್ರೆನ್ಷಿಯೇಟ್ ಮಾಡಿ. ಕೊನೆಯದಾಗಿ ನಿಮಗೆ ಕಿಚನ್ನ ಡೀಪ್ ಕ್ಲೀನ್ ಮಾಡಬೇಕಂತ ಅನ್ಸಲ್ಲ. ಸೊ ಅಲ್ಲಲ್ಲೇನೆ ಏನೇ ಕಸ ಇದ್ರೂ ಆ ಕವರ್ಗೆ ಎತ್ತು ಹಾಕೋಬೋದು. ಸೊ ಅಲ್ಲಿ ಏನು ಗಲೀಜು ಕೂಡ ಆಗಲ್ಲ. ಕೆಲವೊಬ್ಬರು ಬೀಟ್ರೂಟ್ನ ಇಷ್ಟನೇ ಪಡೋದಿಲ್ಲ, ಬಟ್ ಖಂಡಿತ ಆಗಿ ಮಾಡಬೇಡಿ. ಬೀಟ್ರೂಟಲ್ಲಿ ತುಂಬ ಒಳ್ಳೆ ಮೀನ್ಸ್ ನ್ಯೂಟ್ರಿಷನ್ಸ್ ಇದೆ, ಸ್ಕಿನ್ಗೆ ತುಂಬ ಒಳ್ಳೆಯದಿದೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಕಲರ್ ನೋಡಿ ಯಾವತ್ತೂ ಅದನ್ನು ಹೇಟ್ ಮಾಡೋಕ್ಕೆ ಹೋಗಬೇಡಿ. ನಾನು ವೆಜಿಟೇಬಲ್ಸಲ್ಲಿ ಎಲ್ಲ ವೆಜಿಟೇಬಲ್ಸು ಇಷ್ಟಪಟ್ಟು ಇಷ್ಟಪಟ್ಟು ತಿಂತೀನಿ, ಬಟ್ ತೊಂಡೆಕಾಯಿ ಒಂದು ಬಿಟ್ಟು ಅದಂದರೆ ನಂಗೆ ಯಾಕೋ ಇಷ್ಟ ಆಗಲ್ಲ. ಸೊ ಈ ಪಲ್ಯ ಮಾಡ್ಕೊಂಬಿಟ್ರೆ ಚಪಾತಿಗೆ ಊಟ ಮಾಡ್ಬೋದು.
ಸೊ ನಿಮಗೆ ಬೀಟ್ರೂಟ್ ಗೊಜ್ಜು ಮಾಡೋದು ಗೊತ್ತಿಲ್ಲ, ಪಲ್ಯ ಮಾಡೋದಂದರೆ ಆ್ಯಸ್ ಯೂಶ್ವಲ್ ಸ್ವಲ್ಪ ಫಸ್ಟು ಆಯಿಲ್ ಹಾಕಿ ಬೀಟ್ರೂಟ್ ಏನು ಹುರ್ಕೊಂಡಿರ್ತೀವಿ ತುರ್ಕೊಂಡು ಅದನ್ನು ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿ ಆದಮೇಲೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಮೆಣಸಿಕಾಳು ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಬೇಳೆ ಹಾಕಿ ಫ್ರೈ ಮಾಡಿ ಅದಾದಮೇಲೆ ಇದು ಹಾಕಿದ್ರೆ ಆಯಿತು ಅಷ್ಟೇ. ವೆರಿ ಸಿಂಪಲ್, ಟೂ ಮಿನಿಟ್ಸಲ್ಲಿ ಹೇಳ್ಬಿಟ್ಟೆ. ಸೊ ಇವಾಗ ಒಗ್ಗರಣೆ ಹಾಕೋಬಿಡೋಣ ಕ್ವಿಕ್ಕಾಗಿ. ನಾನು ಏನೇ ಇದ್ರೂ ಅಡುಗೆ ಮನೆಗೆ ಬಂದಮೇಲೆ ಅಡುಗೆ ಮಾಡೋದ್ರ ಜೊತೆಗೇ ನಾನು ಪಾತ್ರೆ ಕೂಡ ವಾಶ್ ಮಾಡ್ಕೊಬಿಡ್ತೀನಿ. ಸಿ, ಅಡುಗೆ ಮಾಡ್ತಾ ಮಾಡ್ತಾ ಮಧ್ಯದಲ್ಲೇ ಪಾತ್ರೆ ಕೂಡ ವಾಶ್ ಮಾಡ್ಕೋತೀನಿ. ಇನ್ನು ಸ್ವಲ್ಪ ಇದೆ. ಯಾವಾಗಲೂ ನೈಟು ಸ್ವಲ್ಪ ನಾವು ಲಿಮಿಟಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಯಾವಾಗಲೂ ಸ್ವಲ್ಪ ಬೇಗನೆ ಊಟ ಎಲ್ಲ ಡಿನ್ನರ್ ಎಲ್ಲ ಮುಗಿಸ್ಕೊಬಿಡಿ, ಬಿಫೋರ್ ಸೆವೆನ್ ತರ್ಟಿ ಅಥವಾ ಬಿಫೋರ್ ಏಯ್ಟ್. ಆಯಿಲ್ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಚಪಾತಿ ಮತ್ತು ಪಲ್ಯ ರೆಡಿ ಇದೆ. ಇವಾಗ ಊಟ ಮಾಡಬೇಕು. ಸೊ ಟೈಮು ಕೂಡ ಎಂಟು ಗಂಟೆ ಆಗಿದೆ. ಊಟ ಮಾಡೋಕ್ಕಿಂತ ಮುಂಚೆ ನನಗೆ ಜೊತೆಗೆ ಸ್ವಲ್ಪ ಬ್ಲ್ಯಾಕ್ ಕಾಫಿ ಬೇಕು ಅನ್ನಿಸ್ತು. ಅದು ವೆರಿ ಈಸಿ ಮಾಡ್ಕೊಳ್ಳೋದು, ಅಷ್ಟೇನು ಕಷ್ಟ ಕೂಡ ಅಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಕಾಫಿ ಪೌಡರ್ ಹಾಕಿ ಚೆನ್ನಾಗಿ ಅದನ್ನು ಮಳ್ಸಿದ್ರೆ ಆಯಿತು. ಈ ಕಾಫಿ ಪೌಡರ್ ಬಂದು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಬ್ರಹ್ಮಶ್ರೀ ಕಾಫಿ ಅಂತ ಹೇಳ್ಬಿಟ್ಟು ತುಂಬ ನ್ಯಾಚುರಲ್. ಸೊ ನಾನು ಬ್ಲ್ಯಾಕ್ ಕಾಫಿ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಹಾಲು ಅಷ್ಟು ಒಳ್ಳೇದಲ್ಲ ಯಾವಾಗ್ಲೂ, ಅದು ಡೈಲಿ ಅದು ಅಭ್ಯಾಸ ಕೂಡ ಆಗಬಾರ್ದು. ಸೊ ಅದಕ್ಕೆ ನಾನು ನನಗೆ ಕಾಫಿ ಕುಡಿಬೇಕು ಅನ್ಸ್ ಟೀ ಅಂತೂ ನಾನು ಖಂಡಿತ ಕುಡಿಯಲ್ಲ. ಕಾಫಿ ಕುಡಿಬೇಕನ್ಸ್ದಾಗ, ತುಂಬ ಕುಡಿಬೇಕನ್ಸ್ದಾಗ ಹಾಲು ಹಾಕೋತೀನಿ. ಸ್ವಲ್ಪ ನನಗೆ ಹೆಡ್ಡೇಕೆ ಆ ಥರ ಏನಾದರೂ ಇದ್ದಾಗ ಬ್ಲ್ಯಾಕ್ ಕಾಫಿ ಮಾಡ್ಕೋತೀನಿ. ಫ್ಲೇವರ್ ಮತ್ತು ಸ್ಟ್ರಾಂಗ್ ಎವ್ರಿಥಿಂಗ್ ಚ ಸೇಮೇ ಇರುತ್ತೆ, ಬಟ್ ಹಾಲು ಮತ್ತು ಶುಗರ್ ಏನೂ ಹಾಕಿರಲ್ಲ ಅಷ್ಟೇ. ಬ್ಲ್ಯಾಕ್ ಕಾಫಿ ಮಾಡಿಕೊಂಡು ಊಟ ಮಾಡೋದ. ಬ್ಲ್ಯಾಕ್ ಕಾಫಿ ರೆಡಿ ಇದೆ. ಈ ಥರ ನಿಮಗೇನಾದರೂ ತಲೆನೋವಿದ್ದಾಗ ಅಥವಾ ಸ್ವಲ್ಪ ಯಾಕೋ ಮೂಡ್ ಸರಿ ಇಲ್ಲ ಅಂದಾಗ ಈ ಥರ ಬ್ಲ್ಯಾಕ್ ಕಾಫಿ ಮಾಡ್ಕೋಬೋದು. ಸ್ವಲ್ಪ ಕಾಫಿ ಪೌಡರ್ ಹಾಕಿ ಮಾಡ್ಕೊಳ್ಳಿ, ಏನಾಗಲ್ಲ. ಬಾಡಿಗೆ ಅದು ಸ್ವಲ್ಪ ಹೀಟ್ ಇದೆ, ಅದನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕಷ್ಟೆ. ಆಗ ಊಟಕ್ಕೆ ನಾನು ಏನೇನು ಹಾಕೋತಾ ಇದ್ದೀನಿ ಅಂತಂದರೆ, ಸೊ ನನ್ನ ಪ್ಲೇಟ್ ಹೀಗಿರುತ್ತೆ. ಸ್ವಲ್ಪ ನಾನು ಸೌತೆಕಾಯಿ ಹಾಕೋತಾ ಇದ್ದೀನಿ, because chapati ತಿಂತಾ ಇರೋದ್ರಿಂದ ಚಪಾತಿ ಮತ್ತು ಬೀಟ್ರೂಟ್ ಗೊಜ್ಜು ಎರಡು ಹೀಟ್ ಇದೆ ಅಲ್ವಾ, ಸೊ ಅದಕ್ಕೆ ನಾನು ಎರಡು ಚಪಾತಿ ತಗೋತಾ ಇದ್ದೀನಿ. ಸ್ವಲ್ಪ ಕರ್ಡ್, ಸ್ವಲ್ಪ ಸೌತೆಕಾಯಿ, ಮತ್ತು ಜಾಸ್ತಿ ಬೀಟ್ರೂಟ್ ಗೊಜ್ಜು ಹಾಕೋತಾ ಇದ್ದೀನಿ. ಸೊ ನಾವು ನಮ್ಮ ಪ್ಲೇಟನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ, ಪ್ರೋಟೀನ್ ಎಲ್ಲದರಿಂದ ನಾವು ಬ್ಯಾಲೆನ್ಸ್ ಮಾಡಬೇಕು. ಸೊ ಅದಕ್ಕೆ ನಾನು ಬೀಟ್ರೂಟ್ ಗೊಜ್ಜು, ಸೌತೆಕಾಯಿ ಕರ್ಡ್ ಮತ್ತು ಚಪಾತಿ, ಸ್ವಲ್ಪ ಬ್ಲ್ಯಾಕ್ ಕಾಫಿ. ಸೊ ಹೀಗಿರುತ್ತೆ ನನ್ನ ಊಟ. ಊಟ ಮಾಡಿ ಸಿಗೋಣ. ಏಯ್ಟ್ ಓ ಕ್ಲಾಕ್ಗಿಂತ ಮುಂಚೆ ಊಟ ಮುಗಿಸಿದ್ದೀನಿ. ಇವಾಗ ನಾನೇನು ಮಾಡ್ತಿದ್ದೀನಿ, ನಾಳೆಗೆ ನನ್ನ ಒಂದು ಮಾರ್ನಿಂಗ್ ರುಟೀನ್ ಏನಿದೆ ಅದಕ್ಕೆ ಐದು ಬಾದಾಮಿ ಹಾಕಿದ್ದೀನಿ ಮತ್ತು ಸ್ವಲ್ಪ ದ್ರಾಕ್ಷಿ ಆ್ಯಂಡ್ ಗೋಡಂಬಿ. ತುಂಬ ಕಾಸ್ಟ್ಲಿ ಇರೋದ್ರಿಂದ ನಾನೊಂದು ನಾಲ್ಕು ಹಾಕ್ತಾಯಿದ್ದೀನಿ. ಸೊ ಇದನ್ನು ಓವರ್ ನೈಟ್ ಸೋಕ್ ಮಾಡಿ ಬೆಳಗ್ಗೆ ನೀರಿನ ಸಮೇತ, ನೀರು ಕೂಡ ನೀವೇನು ಕುಡಿತೀರಾ ಅದು ನೀರು ಹಾಕಬೇಕು. ಸೊ ಫಸ್ಟು ನೀರನ್ನು ನಾವು ಕುಡ್ಕೊಂಡು ಆ ಡ್ರೈ ಫ್ರೂಟ್ಸ್ನ ತಿನ್ನಬೇಕಾಗತ್ತೆ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಮತ್ತು ನಿಮ್ಮ ಇಡೀ ಡೇನ ಬೂಸ್ಟ್ ಮಾಡಿ ಇಡುತ್ತೆ. ಸೊ ಇದನ್ನು ಖಂಡಿತ ಟ್ರೈ ಮಾಡಿ, ಎವ್ರಿ ಡೇ ಯೂಸ್ ಮಾಡಿ. ಸೊ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. Thank you.